ಇವತ್ತು ಕನ್ನಡ ರಾಜ್ಯೋತ್ಸವದ ಸಂಭ್ರಮ. ಹಾಗೆಯೇ ಹಿಂದೆ ಮೈಸೂರು ರಾಜ್ಯವೆನಿಸಿದ್ದ ನಮ್ಮ ನಾಡು Karnataka ಎಂದು ಮರುನಾಮಕರಣಗೊಂಡದ್ದು ಕೂಡ ಇದೇ ನವೆಂಬರ್ 1ರಂದು. ಹಾಗಾದರೆ ಈ ಮರುನಾಮಕರಣ ಮಾಡಿದವರು ಯಾರು, ಇದರ ಹಿನ್ನೆಲೆ ಏನು ತಿಳಿಯುವ ಕುತೂಹಲವಿದ್ದರೆ ಈ ವಿಡಿಯೋ ನೋಡಿ. 1956ರ ನವೆಂಬರ್ 1ರಂದು ಮದ್ರಾಸ್, ಬಾಂಬೆ, ಹೈದರಾಬಾದ್ ಪ್ರಾಂತ್ಯದ ಕನ್ನಡ ಮಾತನಾಡುವ ಪ್ರದೇಶಗಳು ವಿಲೀನಗೊಂಡು ವಿಶಾಲ ಮೈಸೂರು ರಾಜ್ಯ ಉದಯವಾಯಿತು. ಈ ವಿಶಾಲ ಮೈಸೂರು ರಾಜ್ಯಕ್ಕೆ Karnataka ಎಂದು 1973ರ ನವೆಂಬರ್ 1ರಂದು ಮರುನಾಮಕರಣ ಮಾಡಲಾಯಿತು. 1956ರಲ್ಲಿ ಮೈಸೂರು ರಾಜ್ಯ ರಚನೆಯಾದಾಗಿನಿಂದಲೂ ರಾಜ್ಯಕ್ಕೆ Karnataka ವೆಂದು ಹೆಸರು ಬದಲಾಯಿಸಬೇಕೆಂಬ ಒತ್ತಾಯ ಎಲ್ಲೆಡೆಯಿಂದ ಕೇಳಿಬಂದಿತ್ತು. Nijalingappa, Kadidal Manjappa, BD Jatti, SR Kanthi, Veerendra Patil ಮುಖ್ಯಮಂತ್ರಿಗಳಾಗಿದ್ದಾಗ ತೀವ್ರ ಒತ್ತಡ ಇತ್ತು. ಆದರೆ ಹೆಸರು ಬದಲಾವಣೆಗೆ ಇಚ್ಛಾಶಕ್ತಿ ಪ್ರದರ್ಶಿಸಿದ್ದು ದೇವರಾಜ ಅರಸು ಅವರು. ಮರುನಾಮಕರಣದ ಪ್ರಮುಖ ಮೈಲಿಗಲ್ಲುಗಳು: 1972ರ ಜುಲೈ 18 ರಾಜ್ಯ ಸಚಿವ ಸಂಪುಟದ ನಿರ್ಣಯ. 1972ರ ಜುಲೈ 27 ವಿಧಾನಸಭೆಯ ಒಪ್ಪಿಗೆ. 1972ರ ಜೂನ್ 31 ವಿಧಾನ ಪರಿಷತ್ತಿನ ಒಪ್ಪಿಗೆ. 1973ರ ಜುಲೈ 30 ಲೋಕಸಭೆಯ ಒಪ್ಪಿಗೆ. 1973ರ ಆಗಸ್ಟ್ 8 ರಾಜ್ಯಸಭೆಯ ಒಪ್ಪಿಗೆ. 1973ರ ಅಕ್ಟೋಬರ್ 8 ರಾಷ್ಟ್ರಪತಿಯವರ ಅಂಕಿತ. 1973ರ ನವೆಂಬರ್ 1 ನಾಮಕರಣ. 1973ರ ನವೆಂಬರ್ 1ರಂದು ನಾಮಕರಣ ಸ್ಮರಣೆಗಾಗಿ ಹಂಪೆಯಲ್ಲಿ ವಿಶೇಷ ಉತ್ಸವವನ್ನು ಆಯೋಜಿಸಲಾಗಿತ್ತು. ಹಾಗೆಯೇ 1973ರ ನವೆಂಬರ್ 3ರಂದು ನಾಮಕರಣ ಸ್ಮರಣೆಗಾಗಿ ಗದುಗಿನ ವೀರನಾರಾಯಣನ ಗುಡಿಯಲ್ಲಿ ಹೊತ್ತಿಸಿದ Karnataka ಜ್ಯೋತಿಯನ್ನು ನಂದಾದೀಪವಾಗಿರಿಸುವಿಕೆ ಹಾಗೂ ದೇವರಾಜ ಅರಸು, ಜಯಚಾಮರಾಜ ಒಡೆಯರಾದಿಯಾಗಿ Karnataka ಕ್ಕೆ ದುಡಿದವರಿಗೆ ಸಾಂಕೇತಿಕ ಸನ್ಮಾನ ಮಾಡಲಾಯಿತು. Karnataka ಹೆಸರು ಯಾರ ಸಲಹೆ? ದೇವರಾಜ ಅರಸು ಅವರ ಆತ್ಮೀಯ ಗೆಳೆಯರಾಗಿದ್ದ ಸಾಹಿತಿ ಚದುರಂಗ ಅವರಿಂದ ಮೈಸೂರು ರಾಜ್ಯಕ್ಕೆ Karnataka ಎಂಬ ಹೆಸರಿನ ಸಲಹೆ ನೀಡಲಾಗಿತ್ತು. ಆಲೂರು ವೆಂಕಟರಾಯರು ರಚಿಸಿದ Karnataka ಗತವೈಭವ ಪುಸ್ತಕದ ಶೀರ್ಷಿಕೆಯ Karnataka ಪದ ಇದಕ್ಕೆ ಸ್ಫೂರ್ತಿ. ಪ್ರಸ್ತಾಪವಾಗಿದ್ದ ಇತರ ಹೆಸರುಗಳು ಯಾವುವು? ಮೈಸೂರು ರಾಜ್ಯವೇ ಇರಬೇಕು ಎಂಬ ವಾದವೂ ಪ್ರಬಲವಾಗಿತ್ತು. ಮೈಸೂರು Karnataka, ಮೈಸೂರು ಕನ್ನಡನಾಡು, ಕನ್ನಡನಾಡು, Karnataka, Karnataka ಎಂಬೆಲ್ಲ ಹೆಸರುಗಳು ಚರ್ಚೆಗೆ ಬಂದಿದ್ದವು. ಕನ್ನಡ ಸಂಘಗಳ ಮೂಲಕವೂ ಏರಿತು ಬದಲಾವಣೆಯ ಕಾವು. ಕವಿಗಳು, ಸಾಹಿತಿಗಳು Karnataka ಹೆಸರಿನ ಪರ ದನಿ ಎತ್ತುವ ಮೂಲಕ ಹೋರಾಟಕ್ಕೆ ಬೆಂಬಲ ನೀಡಿದ್ದರು. BM Srikantaiah, Kuvempu, Masti Venkatesha Iyengar, TS Venkannaiah, ಆನಾ ಕೃಷ್ಣರಾವ್, ತೀತಾ ಶರ್ಮಾ, ಆಲೂರು ವೆಂಕಟರಾಯರು ಸೇರಿದಂತೆ ಅನೇಕ ಸಾಹಿತಿಗಳು ಶಾಲಾ ಕಾಲೇಜುಗಳಲ್ಲೂ Karnataka ಸಂಘ ಎಂಬ ಹೆಸರಿನಲ್ಲಿ ಸಂಘಗಳನ್ನು ಹುಟ್ಟುಹಾಕುವ ಮೂಲಕ ರಾಜ್ಯದ ಹೆಸರು ಬದಲಾವಣೆಯ ಕಾವು ಹೆಚ್ಚಿಸಿದ್ದರು. ಪ್ರತಿ ವರ್ಷ ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸುವುದು ಮತ್ತು ಯುವ ಪೀಳಿಗೆಗೆ ಕನ್ನಡ ನಾಡಿನ ಸಂಸ್ಕೃತಿ, ಕಲೆ, ಭಾಷೆಯ ಬಗ್ಗೆ ಅರಿವು ಮೂಡಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಹಾಗೆಯೇ Karnataka ದ ಇತಿಹಾಸ ತಿಳಿಯುವುದು ಕೂಡ ಅಷ್ಟೇ ಮುಖ್ಯವಾಗಿದೆ. ಅದಕ್ಕಾಗಿ ಈ ವಿಡಿಯೋವನ್ನು ಎಲ್ಲರೊಂದಿಗೂ ಹಂಚಿಕೊಂಡು ಅರಿವು ಮೂಡಿಸೋಣ. ನಮಸ್ಕಾರ.